ಹಾಯ್, ಹಲೋ, ನಮಸ್ಕಾರ. Welcome back to Ashu Patil. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಹಬ್ಬಕ್ಕೆ ಊರಿಗೆ ಬಂದಿದ್ವಿ. ಇವತ್ತು ಎಳ್ಳಮಾವಾಸ್ಯೆ. ಸೊ ನಮ್ಮ ಹಳ್ಳಿಯಲ್ಲಿ ನಾವು ಹಬ್ಬನ ಯಾವ ರೀತಿ ಆಚರಣೆ ಮಾಡ್ತೀವಿ ಮತ್ತು ಈ ಹಬ್ಬದ ವಿಶೇಷತೆ ಏನು, ಹಾಗೆ ಈ ಹಬ್ಬಕ್ಕೆ ನಾವು ಏನೆಲ್ಲ ಸ್ಪೆಷಲ್ ಅಡುಗೆನ ಮಾಡ್ತೀವಿ ಅಂತ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಹಬ್ಬ ಅಂದ್ರೇ ಎಲ್ಲರ ಮನೆಯಲ್ಲೂ ಸಂಭ್ರಮ, ಎಲ್ಲರೂ ಬೇಗನೆ ಎದ್ದು ಕೆಲಸನೆಲ್ಲ ಮಾಡ್ಕೊಳ್ತಾರೆ. ಸೊ ನಾವು ಕೂಡ ಹಬ್ಬದ ದಿನ ಅತ್ತೆ ಮತ್ತು ನಾನು ಬೆಳಿಗ್ಗೆ ಬೇಗನೆ ಎದ್ದು ಕೆಲಸನೆಲ್ಲ ಮುಗಿಸ್ಕೊಂಡ್ವಿ. ಅತ್ತೆಯವರು ಅಡುಗೆ ಕೆಲಸನ ಮಾಡಿಕೊಂಡ್ರು, ನಾನು ಕಸ ಗುಡಿಸಿ ಮನೆ ಒರೆಸಿ ಪಾತ್ರೆನೆಲ್ಲ ತೊಳೆದಾಯ್ತು. ಸೊ ಇವಾಗ ಎಲ್ಲರೂ ರೆಡಿಯಾಗಿ ಒಂದು 11:30 ಮೇಲೆ ನಾವು ಬುತ್ತಿ ಎಲ್ಲ ಕಟ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಪುಂಡಿ ಪಲ್ಯ ಬೇಳೆ, ಸಜ್ಜೆ ಕಡುಬು, ಸ್ವೀಟ್ ಕಡುಬು, ಮೊಸರನ್ನ ನಾವು ಇವತ್ತು ಮಾಡಿದ್ವಿ. ಅಡುಗೆ ಮಾಡಬೇಕಾದ್ರೆ ನಾವು ಯಾವುದನ್ನು ವಿಡಿಯೋ ಮಾಡ್ಕೊಂಡಿಲ್ಲ, ಟೈಮ್ ಜಾಸ್ತಿ ತಗೊಳುತ್ತೆ. ಅತ್ತೆ ಅಡುಗೆ ಮಾಡಬೇಕಾದ್ರೆ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ನಾನು ಕೂಡ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದೆ. ಮತ್ತು ಎಲ್ಲರೂ ಹಬ್ಬದ ದಿನ ಒಂದೊಂದು ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಅದಕ್ಕೆ ನಾನು ನಿಮಗೆ ಡೈರೆಕ್ಟಾಗಿ ಅಡುಗೆ ಮಾಡಿರೋದನ್ನು ನಿಮಗೆ ತೋರಿಸ್ತಾ ಇದ್ದೆ. ಸೊ ಇವತ್ತು ನಮ್ಮ ಜೊತೆ ನಮ್ಮ ಆಂಟಿಯವರು ಕೂಡ ಬರ್ತಾ ಇದ್ರು, ಅದಕ್ಕೆ ಅವ್ರನ್ನ ಕರ್ಕೊಂಡು ಬರೋಕ್ಕಂತ ಅಜಯ್ ಅವರು ಹೋಗ್ತಾ ಇರೋದು. ಸೊ ನಾವು ಕೂಡ ರೆಡಿಯಾಗಿ ಆಚೆ ಕೂತ್ಕೊಂಡಿದ್ವಿ. ಸೊ ನಿನ್ನೆ ನಮ್ಮ ಮಾವನವರು ಬರಬೇಕಾದ್ರೆ ಬಾರೆಹಣ್ಣು ತಂದಿದ್ರು, ಚಿಟ್ಟಿ ಬಾರೆಹಣ್ಣು ಅಂತ ನಾವು ಕರಿತೀವಿ. ತುಂಬಾ ರುಚಿಯಾಗಿತ್ತು, ಚಿಕ್ಕ ಚಿಕ್ಕದಿರುತ್ತೆ ರೆಡ್ಡಲ್ಲಿ, ತುಂಬಾ ರುಚಿಯಾಗಿರುತ್ತೆ. ಸೊ ಯಾರೆಲ್ಲ ಈ ಹಣ್ಣಿಗೆ ನಿಮ್ಮ ಕಡೆ ಯಾವ ಯಾವ ಹೆಸರಲ್ಲಿ ಕರಿತೀರಂತ ಮತ್ತು ಯಾರಿಗೆಲ್ಲ ಈ ಹಣ್ಣು ಇಷ್ಟ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಫೈನಲಿ ಅಜಯ್ ಅವರು ಆಂಟಿ ಅವ್ರನ್ನ ಕರ್ಕೊಂಡು ಬಂದರು. ಆಂಟಿ ಅವರು ಕೂಡ ಬೇರೆ ಬೇರೆ ಅಡುಗೆನ ಮಾಡ್ಕೊಂಡು ಬಂದಿದ್ದಾರೆ. ಸೊ ಕಾರಲ್ಲಿ ಇಟ್ಟಿದ್ದಾರೆ ಆಲ್ರೆಡಿ ಅವರು. ಸೊ ನಾನು ನಿಮಗೆ ಆಮೇಲೆ ತೋರಿಸ್ಕೊಡ್ತೀನಿ ಏನೆಲ್ಲ ಅಡುಗೆ ಮಾಡ್ಕೊಂಡು ಬಂದಿದ್ದಾರೆ ಅಂತ. ಸೊ ಫೈನಲಿ ಎಲ್ಲರೂ ಕಾರಲ್ಲಿ ಹೊರಟ್ವಿ. ಸೊ ಫೈನಲಿ ನಾವೆಲ್ಲ ರಾಚೋಟಿ ವೀರಣ್ಣ ಟೆಂಪಲ್ಗೆ ಬಂದಿದ್ದೀವಿ. ಇದು ನಮ್ಮೂರಿಂದ ಒಂದು 12 ಕಿಲೋಮೀಟರ್ ಡಿಸ್ಟೆನ್ಸ್ ಆಗ್ಬೋದು. ಮತ್ತು ಯಾದಗಿರಿಯಲ್ಲಿ ನಮ್ಮ ದೊಡ್ಡ ಅತ್ತೆ ಇರ್ತಾರೆ, ಅವರು ಕೂಡ ಇವತ್ತು ಬಂದಿದ್ದರು, ಅತ್ತೆಯವರ ಅಕ್ಕ. ಸೊ ಇವರು ಯಾದಗಿರಿಯಲ್ಲಿರೋದ್ರಿಂದ ನಿಯರ್ ಆಗುತ್ತೆ ಅವ್ರಿಗೆ, ಹಂಗಾಗಿ ಅವರು ಕೂಡ ಬಂದಿದ್ದರು. ಅತ್ತೆ ಅವರ ಸೊಸೆ ಅಂದರೆ ಅಕ್ಕ, ಮಾವ, ಮಾವನವರ ಮಕ್ಕಳು ಕೂಡ ಬಂದಿದ್ದರು. ಸೊ ಎಲ್ಲರೂ ಇವಾಗ ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನಾವು ಮೇಲ್ಗಡೆ ಟೆಂಪಲ್ ಹೋಗೋಕ್ಕೆ ಸ್ಟೆಪ್ಸ್ ಇದ್ದಾವೆ, ಒಂದು 60+ ಸ್ಟೆಪ್ಸ್ ಇರ್ಬೋದು. ಸೊ ಇಲ್ಲಿ ನಾವು ಮೆಟ್ಲುಗಳನ್ನು ಹತ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು.
ಇದು ದಾರಿ ನಾಯ್ಕಲ್ಲಿಗೆ ಹೋಗ್ತದ ಅಂತ ಹೇಳಕತ್ತಾನ.
ನಾನು ಎಲ್ಲಿಗೆ ಹೊಂಟಿದ್ದಿ? ಏ, ಎಲ್ಲಿಗೆ ಹೊಂಟಿದಿ?
ಸೊ ಫೈನಲಿ ನಾವೆಲ್ಲ ಮೆಟ್ಲು ಹತ್ಕೊಂಡು ಟೆಂಪಲ್ಗೆ ಹೊರಟ್ವಿ. ದೊಡ್ಡತ್ತೆಗೆ ಸ್ವಲ್ಪ ಮೊಳ್ಕಾಲು ನೋವು ಇರೋದ್ರಿಂದ ಅವರು ನಿಧಾನವಾಗಿ ಅಲ್ಲಲ್ಲಿ ಕುಳಿತುಕೊಂಡು ಬರ್ತಾಯಿದ್ರು. ಇವಾಗ ಚಳಿಗಾಲ ಅಲ್ವಾ, ಸೊ ಹಂಗಾಗಿ ಅಷ್ಟೊಂದು ಬಿಸಿಲಿರಲಿಲ್ಲ. ಸೊ ಹಂಗಾಗಿ ಎಲ್ಲರೂ ನಿಧಾನವಾಗಿ ಹೊರಟ್ವಿ. ಸೊ ಅತ್ತೆಯವರು ಕೂಡ ಒಬ್ಬರೇ ಆಗ್ತಾರಂತ ಅಜ್ಜೆಯವರು ಕೂಡ ಅತ್ತೆಮ್ಮ ಜೊತೆನೇ ನಿಧಾನವಾಗಿ ಬರ್ತಾಯಿದ್ರು. ಸಾಮಾನ್ಯವಾಗಿ ಎಳ್ಳಮಾವಾಸ್ಯೆ ಅಂದ್ರೇ ರೈತರ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ಎಳ್ಳಮಾವಾಸ್ಯೆ ದಿನದಲ್ಲಿ ರೈತರ ಮನೆಯಲ್ಲಿ ಹಬ್ಬದ ಅಡುಗೆ ಮಾಡಿ ಈ ದಿನ ಎಲ್ಲರೂ ಹೊಲಗಳಿಗೆ ಹೋಗಿ ಚರಗ ಚೆಲ್ಲೋ ಹಬ್ಬ ಅಂತ ಆಚರಣೆ ಮಾಡ್ತಾರೆ. ಅಂದರೆ ಹೊಲಕ್ಕೆ ಮನೆ ಮಂದಿ ಎಲ್ಲ ಸೇರಿ ಬುತ್ತಿ ತಗೊಂಡು ಎತ್ತಿನ ಬಂಡಿಯಲ್ಲಿ ಹೋಗ್ತಾರೆ. ಸೊ ಹೊಲಕ್ಕೆ ಬಂದಮೇಲೆ ಒಂದು ಬನ್ನಿ ಮರದ ಕೆಳಗಡೆ 5 ಕಲ್ಲುಗಳನ್ನಿಟ್ಟು ಪೂಜೆ ಮಾಡಿ ನೈವೇದ್ಯವನ್ನು ಮಾಡ್ತಾರೆ. ಆ ನೈವೇದ್ಯವನ್ನು ಸ್ವಲ್ಪ ಸ್ವಲ್ಪನೇ ಎಲ್ಲ ಕಡೆ ಹೊಲದಲ್ಲಿ ಚೆಲ್ಲೋದನ್ನು ನಾವು ಚರಗ ಚೆಲ್ಲೋದು ಅಂತ ಕರೆಯುತ್ತೇವೆ. ಚರಗ ಚೆಲ್ಲೋ ಹಬ್ಬದ ವೈಜ್ಞಾನಿಕ ಕಾರಣವನ್ನು ಹೇಳೋದಾದರೆ, ಎಳ್ಳಮಾವಾಸ್ಯೆ ಹೊತ್ತಲ್ಲಿ ಹಿಂಗಾರು ಪೈರು ಬೆಳೆದು ನಿಂತಿರುತ್ತದೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜೋಳ ಕಡಲೆಯನ್ನು ಹಿಂಗಾರು ಬೆಳೆಯಾಗಿ ರೈತರು ಬೆಳೆಯುವುದರಿಂದ ಆ ಹೊತ್ತಲ್ಲಿ ಹುಲ್ಲು ಹುಲ್ಲಿಗೋ ಚೆಲ್ಲ ಚೆಲ್ಲಂಬರಿಯೋ ಎಂದು ಚರಗವನ್ನು ಚೆಲ್ತಾರೆ. ಆ ಚರಗ ಚೆಲ್ಲಿದ್ದನ್ನು ತಿನ್ನಲು ಬಂದಂಥ ಹಕ್ಕಿಗಳು ಕಡಲೆಗೆ ಬಿದ್ದಿರುವ ಹುಳ ಕಣ್ಣಿಗೆ ಬಿದ್ದು ಹಕ್ಕಿಗಳು ಹುಳವನ್ನು ತಿನ್ನುತ್ತದೆ. ಆಗ ಹುಳಗಳ ಸಂಖ್ಯೆ ಕಡಿಮೆಯಾಗಿ ಬೆಳೆಗೆ ಯಾವುದೇ ರೀತಿಯ ಹಾನಿಯಾಗೋದಿಲ್ಲ. ಆ ಕಾರಣಕ್ಕಾಗಿ ಚರಗ ಚೆಲ್ಲುವ ಹಬ್ಬವನ್ನು ತಲತಲಾಂತರದಿಂದ ನಮ್ಮ ರೈತರು ಆಚರಣೆಯನ್ನು ಮಾಡ್ತಾ ಬಂದಿದ್ದಾರೆ.
ಫುಲ್ ಕಲ್ಲಿಂದ ಅದನಲ್ಲಮ್ಮ, ಎಷ್ಟು ತಂಪ ಅದೇ.
ಅಲ್ಲಿ ಹತ್ರ ಓಕೆ ಸರಿ ಮಾಡ್ತೀನಿ.
ಇಲ್ಲೇನ ಆಯ್ತು, ಮುಗಿತಲ್ಲ.
ಇದು ರೋಟ ಹೋಗ ಯಾಕೆ?
ಚಂದ. ಯಾದಗಿರಿ ನೋಡ್ರಿ ಹೆಂಗೆ ಕಾಣ್ತದ, ಮಸ್ತ್ ಅದ ಪ್ಲೇಸ್.
ಸೊ ಫೈನಲಿ ಎಲ್ಲರೂ ನಾವು ಮೆಟ್ಲು ಹತ್ಕೊಂಡು ಟೆಂಪಲ್ಗೆ ಬಂದಿದ್ದೀವಿ. ಸೊ ಇಲ್ಲಿ ನಾವು ಎಂಟ್ರಿಗೇನೆ ಲೆಫ್ಟ್ ಸೈಡಲ್ಲಿ ಬಸವಣ್ಣನ ಮೂರ್ತಿ ಇರೋದನ್ನು ನೋಡ್ಬೋದು. ಸೊ ಈ ಟೆಂಪಲ್ ಏನಿದೆ ಅಲ್ವಾ, ಇದು ಗುಡ್ಡನ ಕೊರೆದು ದೇವಸ್ಥಾನವನ್ನು ಮಾಡಿರೋದು. ರಾಚೋಟಿ ವೀರಣ್ಣ ಅಂತ ನಾವೇನು ಹೇಳ್ತೀವಲ್ವ, ಅದು ಉದ್ಭವ ಮೂರ್ತಿ ಆಗಿರೋದ್ರಿಂದ ಇಲ್ಲಿ ಗುಡ್ಡವನ್ನು ಕೊರೆದ್ಬಿಟ್ಟು ದೇವಸ್ಥಾನವನ್ನು ಮಾಡಿರೋದು ಅಂತ ಹೇಳ್ತಾರೆ. ಸೊ ಬನ್ನಿ ಒಳಗಡೆ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ಸೊ ಒಳಗಡೆ ಬಂದಮೇಲೆ ನಾವಿಲ್ಲಿ ರಾಚೋಟಿ ವೀರಣ್ಣ ದೇವರ ದರ್ಶನವನ್ನು ಮಾಡ್ಕೊಂಡ್ವಿ. ಸೊ ಇಲ್ಲಿ ನಮಗೆ ಒಳಗಡೆ ಇನ್ನೊಂದು ಎಂಟ್ರಿ ಸಿಗುತ್ತೆ. ಲೆಫ್ಟ್ ಸೈಡಲ್ಲಿ ರಾಚೋಟಿ ವೀರಣ್ಣ ಇದ್ದರೆ ರೈಟ್ ಸೈಡಲ್ಲಿ ಒಂದು ದೇವಿ ಮೂರ್ತಿ ಇದೆ. ಅಲ್ಲಿ ನಾವು ಒಳಗಡೆ ಹೋಗಬೇಕಾದ್ರೆ ಬಾಗಿ ಹೋಗಬೇಕಾಗುತ್ತೆ, ಯಾಕಂದರೆ ಜಾಸ್ತಿ ಹೈಟ್ ಇಲ್ಲ ಮೇಲ್ಗಡೆ. ಸೊ ಹಂಗಾಗಿ ನಾವು ಬಾಗ್ಬಿಟ್ಟೆ ಹೋಗಬೇಕು. ಫುಲ್ ದೇವಸ್ಥಾನ ಒಳಗಡೆ ಕಲ್ಲಿಂದನೇ ಇರೋದು, ಯಾಕಂದರೆ ದೊಡ್ಡ ಗುಡ್ಡನ ಕೊರೆದ್ಬಿಟ್ಟು ಈ ದೇವಸ್ಥಾನವನ್ನು ಮಾಡಿರೋದು. ಸೊ ನಾವು ಕೂಡ ಇಲ್ಲಿ ದೇವಿ ದರ್ಶನ ಮಾಡಿಕೊಂಡು ಆಚೆ ಹೊರಟ್ವಿ.
ಇವನ್ನ ಹಿಡ್ಕ ನೋಡು ಸ್ವಲ್ಪ. ಯಾರು
ಸೊ ಫೈನಲಿ ಎಲ್ಲರೂ ದರ್ಶನ ಮಾಡಿಕೊಂಡು ಆಚೆ ಬಂದ್ವಿ. ಆಚೆ ಬಂದಮೇಲೆ ನಾನು ಸುತ್ತಲೂ ಏನಿದೆ ಅಂತ ಹಾಗೆ ಇಲ್ಲಿ ಸುಮ್ಮನೆ ನೋಡ್ತಾ ಇದ್ದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಆಚೆ ನಮಗೆ ಇಲ್ಲಿ ಕಾಲು ತೊಳೆಯೋದಕ್ಕೆ ಅಂತ ಒಂದು ನಲ್ಲಿ ಕೂಡ ಮಾಡಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ಬಟ್ಟೆ ಒಣಗಾಕಿದ್ರು. ಯಾರು ಅಂತ ಕೇಳಿದಾಗ ಈ ದೇವಸ್ಥಾನದ ಪೂಜಾರಿಗಳ ಮನೆ ಅಂತೆ. ಅಂದರೆ ಅವರು ಕೂಡ ಈ ಗುಡ್ಡದ ಮೇಲ್ಗಡೆನೆ ವಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ದೊಡ್ಡದಾದಂಥ ಬಿಲ್ವಪತ್ರ ಗಿಡ ಕೂಡ ಇದೆ. ಮತ್ತು ಮೇಲ್ಗಡೆಯಿಂದ ಕೆಳಗಡೆ ನೋಡಿದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಲೊಕೇಶನು. ಸೊ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ನಾವು ಮೇಲ್ಗಡೆ ಕುಳಿತುಕೊಂಡು ಮತ್ತೆ ನಾವು ಕೆಳಗಡೆ ಹೋದ್ವಿ.
ನಿನಗಿಲ್ಲ?
ಏನಿಲ್ಲ.
ಕಡುಬಿಲ್ಲ.
ಯಾಕಿಲ್ಲ? ನಿನ್ನ ಮೇಲ್ಗಡೆ ಸಕ್ಕರೆ ತಿಂದಿದ್ದಲ್ಲ, ನಿನಗೆ ಇಲ್ಲ ಕಡುಬು.
ಕೊಡ್ತಿಲ್ಲ ಆಂಟಿ ಕಡುಬು.
ಏ, ನಾವೇ ಕೊಡಲ್ಲ ಕಡುಬು, ನಾವು ತಂದೀವಿ.
ಕೊಡಪ್ಪ. ಇಲ್ಲ ಇಲ್ಲ.
ಸೊ ದರ್ಶನ ಮಾಡಿಕೊಂಡು ಕೆಳಗಡೆ ಬರೋದ್ರಲ್ಲೇ ಮಧ್ಯಾಹ್ನ 2 ಗಂಟೆ ಆಗಿತ್ತು. ಸೊ ಇಲ್ಲಿ ನಾವು ಊಟಕ್ಕೆ ಕುಳಿತುಕೊಳ್ಳೋಕ್ಕೆ ಚಾಪೆ ಎಲ್ಲ ಹಾಸಿ ರೆಡಿ ಮಾಡ್ಕೊಳ್ತಾ ಇದ್ವಿ. ಈ ಥರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಹಬ್ಬದ ಅಡುಗೆ ಮಾಡಿಕೊಂಡು ಆಚೆ ಒಂದು ಒಳ್ಳೆ ಪ್ಲೇಸಲ್ಲಿ ಕುಳಿತುಕೊಂಡು ಒಟ್ಟಿಗೆ ಊಟ ಮಾಡೋದಿದೆ ಅಲ್ವಾ, ಇದರಷ್ಟು ಖುಷಿ ಎಲ್ಲೂ ಇಲ್ಲ ಅಂತಲೇ ಹೇಳ್ಬೋದು. ಅಕ್ಕ, ಆಂಟಿ ಮತ್ತು ನಾವು ಬೇರೆ ಬೇರೆ ಅಡುಗೆನ ಮಾತಾಡಿಕೊಂಡು ಮಾಡಿದ್ವಿ. ಸೊ ಹಂಗಾಗಿ ತುಂಬಾ ವೆರೈಟಿ ಐಟಮ್ಸ್ ಇವತ್ತು. ಸೊ ಬನ್ನಿ, ಏನೆಲ್ಲ ವೆರೈಟಿ ಅಡುಗೆ ಮಾಡ್ಕೊಂಡು ಬಂದಿದ್ದೀವಿ ಅಂತ ನೋಡ್ಕೊಂಡು ಬರೋಣ.
ಅಕ್ಕ, ಅತ್ತೆಗೆ ಸ್ಟೀಲಿನ ಬಾಕ್ಸ್ ಏನು?
ಅಲ್ಲಿ ಗ್ಯಾಪ್ ಐತಲ್ಲ, ಯಾರು ಇಲ್ಲ. ಕುಂದ್ರತಿ. ಅಜಯ್, ನೀ ಈ ಕಡೆ ಬಾ, ನೀ ಈ ಕಡೆ ಬಾ. ಈ ಕಡೆ ಕುಂದ್ರತಿ, ಈ ಕಡೆ ಬಾ. ಅಮ್ಮ, ಆ ಕಡೆ ಇನ್ನೊಂದು ದೊಡ್ಡದ ನೋಡು, ಅದ್ರ ಮ್ಯಾಗ್ ಕುಂದ್ರ.
ಸೊ ಪ್ರತಿ ಎಳ್ಳಮಾವಾಸ್ಯೆಗೂ ಸಜ್ಜಿ ಕಡುಬು ಮತ್ತು ಹಿಂಡಿ ಪಲ್ಯ ಕಂಪಲ್ಸರಿ ಮಾಡ್ತೀವಿ. ಇದ್ರ ಜೊತೆಗೆ ನಾವು ಸ್ವೀಟ್ ಕಡುಬು, ಹೋಳಿಗೆ, ಚಿತ್ರಾನ್ನ, ಮೊಸರನ್ನ, ಪುಂಡಿ ಪಲ್ಯ, ಉಳ್ಳಾಗಡ್ಡಿ ಖಾರ, ಹಪ್ಪಳ, ಖಡಕ್ ಸಜ್ಜಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ, ಭರ್ತಾ, ಚಪಾತಿ, ಹಿಂಡಿ, ಸಾಂಬಾರು. ಹಬ್ಬಬ್ಬ, ಒಂದಲ್ಲ ಎರಡಲ್ಲ, ನೀವೇ ನೋಡ್ತಾ ಇರ್ಬೋದು ಎಷ್ಟೊಂದು ವೆರೈಟಿ ಅಡುಗೆನ ಮಾಡ್ಕೊಂಡು ಬಂದಿದ್ವಿ ಅಂತ. ನೋಡೋರ್ ಬಾಯಲ್ಲಿ ಗ್ಯಾರಂಟಿಯಾಗಿ ನೀರು ಬಂದಿರುತ್ತೆ. ಸೊ ನನಗೇನೆ ವಯಸ್ಸು ಅವ್ರು ಕೊಡಬೇಕಾದ್ರೇ ಅನಿಸಿದ್ದು, ಮತ್ತೆ ಯಾವಾಗ ನಾವು ಈ ಥರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಒಟ್ಟಿಗೆ ಹಬ್ಬದ ಊಟನ ಊಟ ಮಾಡ್ತೀವಿ ಅಂತ. ತುಂಬಾ ಎಂಜಾಯ್ ಮಾಡಿದ್ವಿ ನಾವೆಲ್ಲ ಆ ದಿನ. ಸೊ ಇಲ್ಲಿ ನೀವು ಅಜಯ್ ಅವರು ಸಜ್ಜೆ ಕಡುಬುನ ಯಾವ ರೀತಿ ತಿನ್ನಬೇಕು ಅಂತ ಹೇಳ್ಕೊಟ್ಟಿದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ.
ಕಡುಬು ಊಟ ಮಾಡೋ ಸ್ಟೈಲ್ ಹೆಂಗೆ ಅಂತ ತೋರಿಸ್ತೇನೆ.
ಇಲ್ಲಿ ದೇವು ಎಣ್ಣೆ
ಇದನ್ನ ಸಣ್ಣಾಗಿ ಹಿಂಗೆ ಮಾಡ್ಕೋಬೇಕು ಚಲೋ.
ಏ ಬೇಡವಾ.
ಎಲ್ಲ ಮಾಡ್ಕೊಂಡು ಎಲ್ಲ ಪಲ್ಯನೂ ಸ್ವಲ್ಪ ಸ್ವಲ್ಪ ತಗೊಂಡು ತಗೊಂಡು ಇದನ್ನೆಲ್ಲ ಮಿಕ್ಸ್ ಮಾಡ್ಬೇಕು.
ಅಲ್ಲ ತೆಗಿತಿ ಅಮ್ಮ ತರ್ತಾ ಆ ಕಡೆ ಡೋರಿಗೆ ಅದ, ಆ ಕಡೆ ಡೋರಿಗೆ ಅದ. ನೋಡವ ಒಂದ್
ಮಿಕ್ಸ್ ಮಾಡಿ
ಬಾಟ್ಲಿ ಇಡಲ್ಲ.
ಬಾಟ್ಲಿ ಇಡಲ್ಲ ಅದ್ ನೋಡ್ ಬಾಗಿಲು. ತಿಂತಾ ಇರ್ಬೇಕಂತ ಟೇಸ್ಟ್.
ಸೂಪರ್.
ಉಳ್ಳಾಗಡ್ಡಿ ಖಾರ.
ಸೊ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ ಮೇಲೆ ಸ್ವಲ್ಪ ಹೊತ್ತು ಹಾಗೆ ಅಲ್ಲಿ ಮಾತಾಡ್ತಾ ಕೂತ್ಕೊಂಡ್ವಿ. ಅದಾದಮೇಲೆ ಒಂದು 3 ಗಂಟೆ ಮೇಲೆ ನಾವು ಅಬ್ಬೆ ತುಮಕೂರು ವಿಶ್ವರಾಧ್ಯ ಅವರ ಮಠಕ್ಕೆ ಬಂದಿದ್ದೀವಿ. ಇದು ನಮಗೆ ರಾಚೋಟಿ ವೀರಣ್ಣ ದೇವಸ್ಥಾನದಿಂದ 4 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಸೊ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಎಲ್ಲರೂ ಒಟ್ಟಿಗೆ ಸೇರಿದ್ದೀವಿ. ಸೊ ಇವಾಗ ವಿಶ್ವರಾಧ್ಯವರ ದರ್ಶನ ಮಾಡ್ಕೊಂಡು ಬರೋಣ, ಸನಿ ಇದೆಯಲ್ಲ ಅಂತ ಹೇಳಿ ನಾವೆಲ್ಲರೂ ಬಂದಿದ್ದೀವಿ. ಸೊ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ತುಂಬ ಜನ ವಿಶ್ವರಾಧ್ಯವರ ಮಠಕ್ಕೆ ಬಂದಿದ್ದರು. ಪ್ರತಿ ಅಮಾವಾಸ್ಯೆ ದಿನ ಇಲ್ಲಿ ತುಂಬ ರಶ್ ಇರುತ್ತೆ. ಇನ್ನು ಮಧ್ಯಾಹ್ನ ಟೈಮ್ ಅಲ್ವಾ ಇವಾಗ, ಸೊ ಹಂಗಾಗಿ ಅಷ್ಟೊಂದು ಜನ ಇರಲಿಲ್ಲ. ಸಾಯಂಕಾಲ ಆದಮೇಲೆ ಇಲ್ಲಿ ಸುತ್ತಲಿರುವಂಥ ಎಲ್ಲ ಹಳ್ಳಿ ಜನ ಬರ್ತಾರೆ. ಸೊ ಈ ಭಾಗದ ಜನಕ್ಕೆ ಗೊತ್ತಿರುತ್ತೆ ಸಿದ್ಧಿ ಪುರುಷ ವಿಶ್ವರಾಧ್ಯವರ ಬಗ್ಗೆ. ಅವ್ರ ಬಗ್ಗೆ ಒಂದು ಕನ್ನಡದಲ್ಲಿ ಫಿಲ್ಮ್ ಕೂಡ ಇದೆ. ನಾನು ನಿಮಗೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ರಾಮ್ ಕುಮಾರ್ ಅವರು ಮತ್ತು ಶ್ರುತಿ ಅವರು ನಟಿಸಿರೋದು. ತುಂಬಾ ಚೆನ್ನಾಗಿದೆ ಫಿಲ್ಮ್ ಅಂತೂ. ಒಂದು ಸಾರಿ ಫ್ರೀ ಮಾಡ್ಕೊಂಡೋಗಿ ನೋಡಿ. ಈ ಫಿಲಮ್ ನೋಡಿದರೆ ನಿಮಗೆ ಸಂಪೂರ್ಣವಾಗಿ ವಿಶ್ವರಾಧ್ಯವರ ಬಗ್ಗೆ ಗೊತ್ತಾಗುತ್ತೆ. ಅಬ್ಬೆ ತುಮಕೂರು ಮಠ ನೋಡಿಕೊಂಡು ಮುಂದೆ ನಾವು ಹನುಮಾನ್ ದೇವಸ್ಥಾನಕ್ಕೆ ಬಂದಿದ್ದೀವಿ 4 ಗಂಟೆ ಮೇಲೆ. ಬೆಳಿಗ್ಗೆ ನಾವು ಮನೆಯಿಂದ ಡೈರೆಕ್ಟಾಗಿ ಈ ಹನುಮಾನ್ ದೇವಸ್ಥಾನಕ್ಕೆ ಬಂದಿರೋದು. ಬಟ್ ಸಾಯಂಕಾಲ 4 ಗಂಟೆವರೆಗೂ ಗೇಟ್ ಓಪನ್ ಮಾಡಲ್ಲ ಅಂತ ಹೇಳಿದರು. ಅದಕ್ಕೆ ನಾವು ರಾಚೋಟ ವೀರಣ್ಣ ದೇವಸ್ಥಾನಕ್ಕೆ ಹೋಗಿದ್ವಿ. ರಾಚೋಟಿ ವೀರಣ್ಣ ದೇವಸ್ಥಾನದಿಂದ ನಮಗೆ 2 ಕಿಲೋಮೀಟರ್ ಅಷ್ಟೇ ಇದು. ಸೊ ಹಂಗಾಗಿ ಈ ಹನುಮಾನ ದೇವಸ್ಥಾನಕ್ಕೆ ಇವಾಗ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ, ಹೊಸ ಶೈಲಿಯಲ್ಲಿ ಕಟ್ಟಿರೋದು. ಮತ್ತು ಇಲ್ಲಿ ಗೋಶಾಲೆ ಕೂಡ ಇದೆ. ಸೊ ಬನ್ನಿ ಒಳಗಡೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರೋಣ.
ನಿಂದ್ರ ಒಂದ್ ರೌಂಡ್ ದಬತ್ನಿ.
ಬಿಡು ಸಾಕು ಮತ್ತೆ ಗುರ್ಯಾಗ.
ಸಾಕು.
ಸಣ್ಣ ಹುಡುಗರು ಆಟ ಆಡಕತ್ತಾರ.
ಜೋರ್ ಮಾಡಿದ್ರ ಅಲ್ಲಿ ಬರ್ತಾವ.
ಆ.
ಇಲ್ಲ, ಉಲ್ಟ ತಿರ್ಗಿದ್ರ ಉಲ್ಟ ತಿರ್ಗಲ್ಲ ನೋಡ.
ಅಯ್ಯೋ.
ಸೊ ದೇವ್ರ ದರ್ಶನ ಮಾಡಿಕೊಂಡು ಆಚೆ ಬಂದಮೇಲೆ ಇಲ್ಲಿ ದೇವಸ್ಥಾನದ ಮುಂದೆ ಚಿಕ್ಕ ಪ್ಲೇ ಗ್ರೌಂಡ್ ಮಾಡಿದ್ದಾರೆ. ದೇವಸ್ಥಾನದ ಮುಂದೆ ಸ್ವಲ್ಪ ಕೂತ್ಕೊಳ್ಳೋಕ್ಕೆ ಪ್ಲೇಸ್ ಇರೋದ್ರಿಂದ ಅತ್ತೆ ಮತ್ತು ಅಕ್ಕ ಅಲ್ಲೇ ಕೂತ್ಕೊಂಡಿದ್ರು. ನಾನು, ಅಜಯ್ ಅವರು, ಮಾವನವರು, ಆಂಟಿ ಎಲ್ಲರೂ ಆಟ ಆಡ್ತಾ ಎಂಜಾಯ್ ಮಾಡ್ತಾ ಇದ್ವಿ. ತುಂಬಾ ಚೆನ್ನಾಗಿದೆ ಪ್ಲೇಸ್ ಅಂತೂ. ಆಟ ಆಡೋದಕ್ಕೆ, ಕೂತ್ಕೊಳ್ಳೋಕ್ಕೆ ದೊಡ್ಡ ಪ್ಲೇಸ್ ಆಗಿರೋದ್ರಿಂದ ತುಂಬಾ ಅನುಕೂಲವಾಗಿತ್ತು. ಮಾವನವರು ಮತ್ತು ಅಜಯ್ ಅವರು ಆಂಟಿಗೆ ಕಾಲು ಎಳ್ಕೊಂಡು ಇಲ್ಲಿ ಎಂಜಾಯ್ ಮಾಡ್ತಾಯಿದ್ರು. ಸೊ ನಾವೆಲ್ಲ ಏನೆಲ್ಲ ಗೇಮ್ ಆಡಿ ಎಂಜಾಯ್ ಮಾಡಿದ್ವಿ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಸೊಟ್ಟ ಐತಿಲ್ಲ ನೋಡಪ್ಪ ಆಕಿ ಕುಂದ್ರ.
ಹ್ಮ್.
ಮಾಮ, ಅದಿದು ಮಾಡ್ರಿ, ಕಾಮಿಡಿ ಮಾಡ್ರಿ ಅದು.
ಇಲ್ಲಿ ನೋಡು, ಸೊಟ್ಟ ಇದೆ ಅಣ್ಣ. ಸಣ್ಣ ಮಕ್ಳು ಕುಂದ್ರ ಅಣ್ಣ, ಮುಂದಕ್ಕೆ ಹೋಗವಲ್ದು ದಬ್ಬಿದ್ರೆ.
ಮುರಿತು ಮುರಿತು.
ಮುರಿಯಂಗದ ರೀ, ಸಣ್ಣ ಪಾಪುಗಳು ಆಡೋದು ಅದು.
ಯಾಕೆ ಬೋಲ್ಟ್ ಅಳಾಡಕತ್ತ?
ಅಳ್ಳಾಡಕತ್ತ.
ದಬ್ಬಿರ ಸ್ವಲ್ಪ. ಇಲ್ಲ, ನನ್ನ ನೋಡು, ನನ್ನ ನೋಡು.
ನನ್ನ ನೋಡ, ನಗಬೇಡ. ಆಯ್ತು ಆಯ್ತು, ನಿಂದಿರ್ಸಿ. ಆಯ್ತು, ನಿಂದಿರ್ಸಿ.
ಮಾಮ ಬಾಳ ರಿಸ್ಕ್ ಮಾಮ.
ಕುಂದ್ರ ನೋಡಮ್, ಕೈಲಿ ಇದು ಮಾಡ್ತೀನಿ, ಕುಂದ್ರ ನೋಡಮ್. ಕೈಲೇ ಬರ್ತಾಳ ಆಕಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡ.
ಸುಮ್ಮನೆ ಹೇಳ್ಸ್ತಾರ ಆಂಟಿ.
ಯಾರು ನಾ ಕುಂತ ಅಂತ ನಾಲ್ಕು ಹೋಗ್ತೀನಿ. ಎಷ್ಟು? 60 ಕೆಜಿ ಇದೆ, 70, 60, 65.
ಸೊ ಫೈನಲಿ ಈ ವಿಡಿಯೋನ ಎಂಡ್ ಮಾಡೋ ಸಮಯ ಬಂದಾಯಿತು. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಒಟ್ಟಿಗೆ ಕಾಲ ಕಳೆದು ತುಂಬಾ ಎಂಜಾಯ್ ಮಾಡಿದ್ದೀವಿ. ಹಬ್ಬದ ಊಟ, ಒಳ್ಳೊಳ್ಳೆ ಪ್ಲೇಸ್ಗಳು, ಗೇಮ್ಸು, ತುಂಬಾ ಮೆಮೊರೇಬಲ್ ಡೇ ಅಂತ ಹೇಳ್ಬೋದು ಇವತ್ತು. ಸ್ವಲ್ಪ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿರೋದ್ರಿಂದ ವೀಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಸೊ ವೆಲ್, ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಆದಷ್ಟು ಬೇಗ ಒಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಧನ್ಯವಾದಗಳು.